2020 ದಿಗ್ಗಜರ ಸಾವಿನ ಸರಮಾಲೆ. ಎಸ್ಪಿಬಿ, ಚಿರು ಇನ್ನೆಲ್ಲಿ? Bullet Prakash, Rishi Kapoor ನಿಧನಕ್ಕೆ ಕಣ್ಣೀರಿಡುತ್ತಿದ್ದಾರಿಲ್ಲಿ. ಇಲ್ಲ, ಯಾರೂ ಕನಸು ಕಂಡಿರ್ಲಿಲ್ಲ, ಯಾರೂ ಊಹಿಸಿರ್ಲಿಲ್ಲ, ಯಾರೂ ನಂಬಿರ್ಲಿಲ್ಲ. ಎಲ್ಲವೂ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಮುಗಿದು ಹೋಗಿದೆ. ಕರೋನಾ ಮಹಾಮಾರಿ ಇಡೀ ವಿಶ್ವಕ್ಕೆ ಮರಣ ಶಾಸನ ಬರೆದ್ಬಿಟ್ಟಿತು. ನೋಡ ನೋಡುತ್ತಲೇ ಕಣ್ಣ ಮುಂದೆಯೇ ಕೋಟಿ ಕೋಟಿ ಮಂದಿ ನೆಲಸಮವಾದ್ರು. ಮಣ್ಣಲ್ಲಿ ಮಣ್ಣಾಗಿ ಅದೆಷ್ಟು ಕುಟುಂಬಗಳನ್ನ ಬೀದಿಗೆ ತಂದಿತೋ, ಅದೆಷ್ಟು ಕಂದಮ್ಮಗಳನ್ನ ಅನಾಥವನ್ನಾಗಿಸ್ತೋ, ಅದೆಷ್ಟು ಜೀವಗಳನ್ನ ಭಿಕ್ಷುಕರನ್ನಾಗಿಸ್ತೋ ಯಾರಿಗ್ ಗೊತ್ತು. ಅದರ ಜೊತೆ ಜೊತೆಗೆ ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಸಹಿತ ಎಲ್ಲಾ ಚಿತ್ರರಂಗಗಳ ಅನೇಕ ನಟ ನಟಿಯರನ್ನ, ತಂತ್ರಜ್ಞರನ್ನ ಕಣ್ಣು ಮುಚ್ಚುವಂತೆ ಮಾಡ್ತು. ಈ ವರ್ಷ ನಮ್ಮನ್ನ ಅಗಲಿದವರು ಅನೇಕ ಜನ. ಆದರೆ ಅದರಲ್ಲಿ 90% ಭಾಗ ಕರೋನಾದಿಂದ ಮೃತಪಟ್ಟವರಲ್ಲ, ಬೇರೆ ಬೇರೆ ಕಾರಣಗಳಿಂದ ಈ ಲೋಕವನ್ನ ತ್ಯಜಿಸಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲು ನಮಗೆ ನೆನಪಿಗೆ ಬರುವುದು ಬೇರೆ ಯಾರೂ ಅಲ್ಲ, ಅದೇ ಕನ್ನಡದ ಯುವ ಸಾಮ್ರಾಟ Chiranjeevi Sarja. ಇನ್ನು ಬಾಳಿ ಬದುಕಬೇಕಿದ್ದ ಜೀವ, ಇನ್ನೇನು ಕೆಲವೇ ತಿಂಗಳಲ್ಲಿ ಅಪ್ಪನಾಗುವ ಸಂಭ್ರಮದಲ್ಲಿದ್ದ ಹುಡುಗ. ಮೇಘನಾ ಹೊಟ್ಟೆಯಲ್ಲಿ 4 ತಿಂಗಳ ಕೂಸು ಬೆಳೆಯುತ್ತಿದ್ದ ಹೊತ್ತಿನಲ್ಲಿಯೇ ಏಕಾಏಕಿ ಹೃದಯಾಘಾತದಿಂದ ಮರಣ ಅಪ್ಪಿದಾಗ ಇಡೀ ಕರುನಾಡು ಕಣ್ಣೀರಿಟ್ಟಿದ್ದನ್ನ ಮರೆಯಲು ಸಾಧ್ಯವೇ? ಹಿರಿಯ ನಟ ಶಕ್ತಿ ಪ್ರಸಾದ್ ಮೊಮ್ಮಗ, ಅರ್ಜುನ್ ಸರ್ಜಾ ಅಳಿಯ, ಧ್ರುವ ಸರ್ಜಾ ಅಣ್ಣ, ಮೇಘನರಾಜ್ ಪತಿ ಶಿವಶಿವ ಎಲ್ಲರನ್ನೂ ಬಿಟ್ಟು ಎಲ್ಲವನ್ನೂ ತೊರೆದು ಚಿರು ಇಂಥದ್ದೊಂದು ಆಘಾತವನ್ನು ನೀಡಿದಾಗ ಯಾರಿಗ್ತಾನೇ ತಡೆದುಕೊಳ್ಳಲು ಸಾಧ್ಯ? ಇಲ್ಲಿ ಎಲ್ಲವೂ ಮುಗಿದು ಹೋಗಿದೆ. ಆ ಸಂಕಟದಲ್ಲಿದ್ದಾಗಲೇ ಮೇಘನ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಹಿಡಿಯಷ್ಟು ಹತಾಶೆಯನ್ನ ಮರೆತರು. ಸುಂದರ್ರಾಜ್ ಕುಟುಂಬ, ಸರ್ಜಾ ಫ್ಯಾಮಿಲಿ ಒಂದಿಷ್ಟು ನಗುವನ್ನ ಎದೆಯಲ್ಲಿ ಹುಟ್ಟಿಸಿಕೊಂಡಿತು. ಏನಾದ್ರಾಗ್ಲಿ ಏನೇನೋ ಸಾಧಿಸಬೇಕಂದ್ಕೊಂಡಿದ್ದ ಹುಡುಗ ಹೀಗೆ ಕಣ್ಣು ಮುಚ್ಚಬಾರ್ದಿತ್ತು. SPB alias SP Balasubramaniam, ಆ ಹೆಸರು ಕೇಳಿದ್ರೆ ಸಾಕು, ಬರೀ ಕನ್ನಡಿಗರು ಮಾತ್ರ ಅಲ್ಲ, ಇಡೀ ದೇಶ ವಿದೇಶದ ಅಭಿಮಾನಿಗಳು ಎದೆ ಮೇಲೆ ಕೈ ಇಟ್ಕೊಳ್ತಾರೆ. ಸಾವಿರಾರು ಹಾಡುಗಳ ಸರದಾರ, ಕನ್ನಡ ಚಿತ್ರರಂಗಕ್ಕೆ ಅಮರ ಗೀತೆಗಳನ್ನ ಉಣಿಸಿದ ಜೀವ ಅರ್ಧ ಕರೋನಾ ಕಾಯಿಲೆಯಿಂದಲೇ ಹೋಗ್ಬಿಟ್ರು. ತಿಂಗಳುಗಟ್ಟಲೆ ಚಿಕಿತ್ಸೆ ಪಡೆದ್ರು, ಇನ್ನೇನು ಗುಣಮುಖರಾಗ್ಬಿಟ್ಟಿದ್ರು. ಆದ್ರೆ ಶ್ವಾಸಕೋಶದ ತೊಂದರೆ, ಇನ್ನೊಂದ್ ಕಡೆ ಇಳಿ ವಯಸ್ಸು ಅವರನ್ನ ಜೀವಂತವಾಗಿಸಲು ಬಿಡ್ಲಿಲ್ಲ. ಕೊನೆಗೂ ಗಾನಗಾರುಡಿಗ ಇಹಲೋಕ ತ್ಯಜಿಸ್ಬಿಟ್ರು. Bullet Prakash ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾವಂತ ಕಲಾವಿದ, ಕಾಮಿಡಿ ಕಿಂಗ್ ಎಂದೇ ಹೆಸರು ಮಾಡಿದ್ರು. ಬಹುತೇಕ ಎಲ್ಲಾ ಸ್ಟಾರ್ ಜೊತೆ ಬಣ್ಣ ಹಚ್ಚಿದ್ರು. ದರ್ಶನ್, ಸುದೀಪ್ಗೆ ಹೆಚ್ಚು ಹತ್ತಿರವಾಗಿದ್ರು. ಆದ್ರೆ ಅವರೇ ಮಾಡಿಕೊಂಡ ಕೆಲವು ತಪ್ಪುಗಳಿಂದ ಹಾಸಿಗೆ ಹಿಡಿದ್ರು. ಕೆಲವು ವರ್ಷಗಳ ಹಿಂದೆ ಎಲ್ಲಾ ವ್ಯಸನಗಳನ್ನ ಬಿಟ್ಟಿದ್ರು. ಅದೇನಾಯ್ತು ಏನೋ, ಹಳೆ ಕಾಯಿಲೆ ಅವರನ್ನ ಹಿಂಡಿ ಹಿಪ್ಪೆ ಮಾಡ್ಬಿಟ್ಟಿತ್ತು. ಮತ್ತೆ ರೋಗ ಮರುಕಳಿಸ್ತು. ಯಾವುದೇ ಚಿಕಿತ್ಸೆ, ಯಾವುದೇ ವೈದ್ಯರು ಅವರ ಉಸಿರಿಗೆ ಜೀವ ತುಂಬಲು ಆಗ್ಲಿಲ್ಲ. Bullet Prakash ಆಕಾಶದಲ್ಲಿ ಲೀನವಾಗಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಸುಶಾಂತ್ ಆತ್ಮಹತ್ಯೆ, ಇರ್ಫಾನ್, Rishi Kapoor ದುರಂತ, ತೆರೆ ಬಣಬಣ.
ಕರೋನಾ ಕಂಟಕ, ವರ್ಷವೆಲ್ಲ ಆತಂಕ, ಸಾಕಿನ್ನು ಮರಣ. Sushant Singh Rajput, ಅದೆಷ್ಟು ಮುಗ್ಧ ಮುಖ, ಅದೆಷ್ಟು ಅದ್ಭುತ ಅಭಿನಯ. MS Dhoni, Chhichhore ಚಿತ್ರ ನೋಡಿದವರು ಆ ತೇಲುಗಣ್ಣಿನ ಹುಡುಗನನ್ನ ಮರೆಯಲು ಸಾಧ್ಯವೇ? ಇಲ್ವೇ ಇಲ್ಲ. ಅಂತ ಹುಡುಗ ಒಂದೇ ಒಂದು ರಾತ್ರಿಯಲ್ಲಿ ನೇಣು ಬಿಗಿದ್ಕೊಂಡು ಇಡೀ ದೇಶವೇ ಕಂಗಾಲಾಗಿಸ್ಬಿಟ್ರು. ಅಯ್ಯೋ, ಅದ್ಯಾವ ಕಾರಣಕ್ಕೆ ಹೀಗ್ ಮಾಡ್ಕೊಂಡ್ರು? ಏನಾಗಿತ್ತು ಈ ಸ್ಟಾರ್ ನಟನಿಗೆ? ಯಾರ್ಯಾರದ್ದೋ ಹೆಸರು, ಏನೇನೋ ಆಪಾದನೆ, ಭಗ್ನ ಪ್ರೇಮದ ವಿಷಯ ಎಲ್ಲವೂ ಆತ್ಮಹತ್ಯೆ ಹಿಂದೆ ಕೇಳಿದ್ವು. ಬಾಲಿವುಡ್ನಲ್ಲಿ ಈ ರೀತಿ ಚಿಕ್ಕ ವಯಸ್ಸಿನಲ್ಲಿಯೇ ಹೆಸರು ಮಾಡಿ ಹಣ ಮಾಡಿ ದೇಹವನ್ನ ತೊರೆದವರ ದೊಡ್ಡ ಸಾಲೆ ಇದೆ. ಅದಕ್ಕೆ ಸುಶಾಂತ್ ಸಿಂಗ್ ಕೂಡ ಸೇರ್ಕೊಂಡ್ಬಿಟ್ರು. ಡ್ರಗ್ಸ್ ಕೇಸು, ಹುಡುಗಿ ಕೈಕೊಟ್ಟಿದ್ದು, ಬಾಲಿವುಡ್ನ ಸ್ಟಾರ್ಗಳ ರಾಜಕೀಯ, ಹೀಗೆ ಏನೇನೋ ಮಾತು ಹರಡ್ಕೊಂಡ್ವು. ಸರ್ಕಾರ, ಕೇಸು, ಸಿಬಿಐ ಎಲ್ಲವೂ ಎಂಟ್ರಿ ಕೊಟ್ವು. ಯಾರು ಏನ್ ಮಾಡಿದ್ರೇನು, ಇನ್ನು ಸುಶಾಂತ್ ನಮ್ಮ ಮುಂದೆ ಬರಲು ಸಾಧ್ಯ ಇಲ್ಲ. ಮತ್ತೆ ಆ ಅಬೋಧ ಕಣ್ಣುಗಳ ನಗುವನ್ನ ನೋಡಲು ಆಗೋದಿಲ್ಲ. 2020 ಕೊಟ್ಟ ಮಹಾ ಆಘಾತಗಳಲ್ಲಿ ಇದು ಪರಮಪಾಪಿ. ಇರ್ಫಾನ್ ಖಾನ್ ಹಿಂದಿ ಚಿತ್ರರಂಗದ ಅಪರೂಪದ ಕಲಾವಿದರು, ಅಪ್ರತಿಮ ಪ್ರತಿಭಾವಂತ. ಕೊಟ್ಟ ಪಾತ್ರಗಳಿಗೆ ಇವರು ಜೀವ ತುಂಬುತ್ತಿದ್ದ ರೀತಿಗೆ ಎಷ್ಟೋ ಸ್ಟಾರ್ಗಳು ಬೆದರುತ್ತಿದ್ರು, ಅಸೂಹೆ ಪಡ್ತಿದ್ರು. ಲಂಚ್ ಬಾಕ್ಸ್, ಪಾನ್ ಸಿಂಗ್ ತೋಮರ್ ಸಿನಿಮಾಗಳು ಈ ಕಲಾವಿದನ ಅದ್ಭುತ ಕಲಾವಂತಿಕೆಗೆ ಸಾಕ್ಷಿ. ಆದರೆ ದುರದೃಷ್ಟ, ಅದ್ಯಾವ ಗಳಿಗೆಯಲ್ಲಿ ಇವರಿಗೆ ಕ್ಯಾನ್ಸರ್ ಕಾಯಿಲೆ ಅಂಟ್ಕೊಂಡಿತ್ತೋ ಏನೋ. ಮುಂದಾಗಿದ್ದೆಲ್ಲ ಕರಾಳ ಇತಿಹಾಸ. ವಿದೇಶಕ್ಕೆ ಹೋಗಿ ಚಿಕಿತ್ಸೆ ಪಡೆದು ಬಂದ್ರೂ ಜೀವ ಉಳಿಲಿಲ್ಲ. ಹಾಲಿವುಡ್ ಸಿನಿಮಾಗಳಿಗೂ ಬಣ್ಣ ಹಚ್ಚಿದ ಇರ್ಫಾನ್ ಕೊನೆ ಉಸಿರು ಚೆಲ್ಲಿಬಿಟ್ರು. ಬಾಲಿವುಡ್ನ ಹಿರಿಯ ನಟ Rishi Kapoor ಒಂದು ಕಾಲದ ಸ್ಟಾರ್ ಹೀರೋ. ಅಮಿತಾಬ್ ಬಚ್ಚನ್, ವಿನೋದ್ ಖನ್ನಾ, ಶತ್ರುಘ್ನ ಸಿನ್ಹಾ ಹೀಗೆ 80ರ ದಶಕದಲ್ಲಿ ಭರ್ಜರಿಯಾಗಿ ಮೆರೆದಿದ್ರು. ಅನೇಕ ಹಿಟ್ ಚಿತ್ರಗಳನ್ನ ಕೊಟ್ಟಿದ್ರು. ರಾಜ್ ಕಪೂರ್ ಮಗ ಎನ್ನುವ ಕ್ರೆಡಿಟ್ ಇದ್ರೂ ಅದನ್ನೆಲ್ಲ ಮರೆಸುವಂತೆ ತಮ್ಮದೇ ಇಮೇಜ್ ಸೃಷ್ಟಿ ಮಾಡಿಕೊಂಡಿದ್ರು. ರಣಬೀರ್ ಕಪೂರ್ ತಂದೆ, ನೀತು ಸಿಂಗ್ ಪತಿ ಮತ್ತದೇ ಕ್ಯಾನ್ಸರ್ ಕಾಯಿಲೆಯಿಂದ ಮಣ್ಣಲ್ಲಿ ಮಣ್ಣಾದ್ರು. ಬಾಬ್ಬಿ, ಸರ್ಗಮ್, ಅಮರ್ ಅಕ್ಬರ್ ಆಂಥೋನಿ, ಪ್ರೇಮ್ ರೋಗ್ ಚಿತ್ರಗಳು ಇವರ ಪ್ರತಿಭೆಗೆ ಸಾಕ್ಷಿ. ಇವರೆಲ್ಲ ಈಗ ನೆನಪು ಮಾತ್ರ. ಶಾಂತಮ್ಮ ಕಿಶೋರಿ, ಬಲ್ಲಾಳ್ ಮೈಕಲ್ ಸುಧಾಕರ್ ಇನ್ನೆಲ್ಲಿ? ಸರೋಜ್ ಖಾನ್, ವಾಜಿದ್, ಬಸು ಚಟರ್ಜಿ, ನಿಮ್ಮಿ ದೂರದಲ್ಲಿ. ಶಾಂತಮ್ಮ 95 ವರ್ಷಗಳ ಈ ಅಜ್ಜಿ ರಾಜು ಸಿನಿಮಾಗಳಲ್ಲಿ ಇದ್ದೇ ಇರ್ತಿದ್ರು. ಸುಮಾರು 500 ಚಿತ್ರಗಳಿಗೆ ಬಣ್ಣ ಹಚ್ಚಿದ್ದಾರೆ. ಪೋಷಕ ನಟಿಯಾಗಿ ಹೆಸರು ಮಾಡಿದ್ರು. ವಯೋಸಹಜ ಕಾಯಿಲೆ ಇವರನ್ನ ಕಸಿದುಕೊಂಡಿತ್ತು. ಎ ಓಂ ಶ್ ಸಿನಿಮಾಗಳಲ್ಲಿ ಮಿಂಚಿದ್ದ ಕಾಮಿಡಿ ಕಲಾವಿದ ಮೈಕಲ್ ಮಧು ಕೂಡ ಅನಾರೋಗ್ಯದಿಂದ ಈ ಜೀವನಕ್ಕೆ ಕೊನೆ ನಮಸ್ಕಾರ ಹೇಳಿದ್ರು. ಪಂಚರಂಗಿ, ಟಗರು ಸಿನಿಮಾಗಳಲ್ಲಿ ಮೆರೆದಿದ್ದ ರಾಕ್ಲೈನ್ ಸುಧಾಕರ್ ಕ್ಯಾಮೆರಾ ಮುಂದೆ ನಿಂತ್ಕೊಂಡೇ ಹೃದಯಾಘಾತಕ್ಕೆ ಬಲಿಯಾದ್ರು. ಕನ್ನಡಿಗರಾದ ಕಿಶೋರ್ ಬಲ್ಲಾಳ್ ಅದೆಷ್ಟು ಅದ್ಭುತ ಪ್ರತಿಭೆ ಇವರದ್ದು. ಅಜ್ಜಿಯಾಗಿ ಸದಾ ಜೀವಂತ ಜೀವಂತ.
ಸಿನಿಮಾ ಕಿರುತೆರೆಯಲ್ಲೂ ಬೆಳಗಿದ ಈ ನಟಿ ಶಾರುಖ್ ಖಾನ್ ಜೊತೆ ಸ್ವದೇಶ್ ಸಿನಿಮಾಕ್ಕೆ ಬಣ್ಣ ಹಚ್ಚಿದ್ದು ಹೆಚ್ಚು ಜನರಿಗೆ ಗೊತ್ತಿಲ್ಲ. ಪೋಷಕ ಪಾತ್ರಗಳಲ್ಲಿ ಪರಕಾಯ ಪ್ರವೇಶ ಮಾಡ್ತಿದ್ದ ಸಿದ್ದರಾಜ್ ಕಲ್ಯಾಣ್ಕರ್ ನೂರಾರು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ಕಾಣಿಸಿದ್ದಾರೆ. ನಿರ್ಮಾಪಕ ದಿನೇಶ್ ಗಾಂಧಿ, ಕಂಠಿ ನಿರ್ದೇಶಕ ಭರತ್, ಹಿರಿಯ ನಟ ಕೊಡಗನೂರು ಜಯಕುಮಾರ್ ಕೂಡ ಮರಣಕ್ಕೆ ತುತ್ತಾದ್ರು. ಏಕ್ ದೋ ತೀನ್ ಹಾಡಿನಿಂದ ಬಾಲಿವುಡ್ನಲ್ಲಿ ಹಂಗಾಮ ಎಬ್ಬಿಸಿದ್ದ ನೃತ್ಯ ನಿರ್ದೇಶಕಿ ಸರೋಜ್ ಖಾನ್, ಶೋಲೆ ಸಿನಿಮಾದ ಕಾಮಿಡಿ ಕಿಂಗ್ ಜಗದೀಪ್, ಛೋಟಿ ಸಿ ಬಾತ್, ರಜನಿಗಂಧದ ಅಪರೂಪದ ನಿರ್ದೇಶಕ Basu Chatterjee, famous music composer Wajid, 50ರ ದಶಕದ ಸ್ಟಾರ್ ನಟಿ ನಿಮ್ಮಿ, ಹೀಗೆ ಸುಮಾರು 40ಕ್ಕೂ ಹೆಚ್ಚು ನಟ ನಟಿಯರು, ತಂತ್ರಜ್ಞರು ಈ ವರ್ಷ ಭೂಮಿಗೆ ಶರಣಾದ್ರು. ಎಲ್ಲ ನೋವಿನ ನಡುವೆ ಬದುಕು ಸಾಗಬೇಕಿದೆ. ಆದರೆ ಈ ಸಾವು ನ್ಯಾಯವೇ ಎಂದು ಕೇಳಲೇಬೇಕಿದೆ. Mahesh Devashetty, entertainment bureau, Public TV.